ಹೇಳಿದ್ರು ಇಲ್ಲಿ. ಹಾಗಾಗಿ ನಾವು ಮೇಲೆಲ್ಲ ನೀವು ಕೆಳಗೆಲ್ಲ ಮಾಡ್ಬಿಟ್ಟಿದ್ದಾರೆ. ಇನ್ ಮುಂದೆ ಬೇರೆ ಬೇರೆ ಊರುಗಳಿಗೆ ಹೇಳಿ ಈ ತರ ಒಂಥರ ನೀವು ನಿಂತ್ ನಾವು ನಿಂತ್ಕೊಂಡ್ರೆ ಮಾತು ಬರಲ್ಲ, ನಾವು ಜೊತೆ ಮಾತು. ಈಗ ನಾವು ಮೇಲೂ ನೀವು ಕೆಳಗ ಅದೊಂದು ಇದಾಗ್ಬಿಡುತ್ತೆ ನಮ್ಗೆ, ಬೇರೆ ರಾಜಕೀಯದವರಲ್ಲ. ಹಾಗಾಗಿ ಮಾತಾಡೋ ಇಷ್ಟೊತ್ತಿಗೆ ಈಗೇನು ಆ ಇದೆಲ್ಲದಕ್ಕೂ ಬೇಕಾಗಿರೋದು ಸಂಘಟನೆ. ಜೊತೆಗೆ ಇನ್ನೂ ಏನಾಗ್ತದೆ, ನಮ್ಮನವರು ಇದೆಲ್ಲ ಮಾಡ್ತಾರೆ ಉದ್ದೇಶ ಕಾನೂನುಗಳು ಯಾಕೆ ಯಾಕೆ ಒಂದು ರಾಜಕೀಯ ಅವರು ಹೆಂಗ್ ಮಾಡ್ತಾರೆ ಅಂದ್ರೆ ಒಂದು ಇಪ್ಪತ್ತು ವರ್ಷದ ಹತ್ತು ವರ್ಷದ ಮುಂದಕ್ಕೆ ಕಾನೂನು ಮಾಡ್ತಾರೆ. ಅವತ್ತು ನಂಜುಂಡಸ್ವಾಮಿ ಅವರು ತೊಂಬತ್ ಮೂರನೇ ಇಸ್ವಿಯಲ್ಲಿ ಗ್ಯಾಟ್ ಒಪ್ಪಂದ ಬಗ್ಗೆ ಸೈನ್ ಹಾಕಿದ್ರು. ಆಗ ಯಾರಿಗೂ ಗೊತ್ತಿಲ್ಲ. ಆಗ ಆಗ ನಾವೆಲ್ಲ ಡೆಲ್ಲಿಗೆಲ್ಲ ಹೋರಾಟ ಮಾಡ ಆಗ ರೈತರು ಅಷ್ಟು ಜನ ಇರ್ಲಿಲ್ಲ. ಅವತ್ತು ಮಾತಾಡಿದ್ರು ನೋಡಿ, ಇವತ್ತು ಬಾಟ್ಲಲ್ಲಿ ನೀರು ಬಂದಿದೆ, ಬೆನ್ನಿಗೆ ಕ್ಯಾನ್ ಕಟ್ಕೊಂಡು ಹೊಡಿತಾ ಇದೀವಿ, ಆರೋಗ್ಯ ಹಾಳಾಗ್ತಾ ಇದೆ, ಮನುಷ್ಯರು ಎಲ್ಲರೂ ಬೆಂಗಳೂರಿಗೆ ಹೋಯ್ತಾ ಇದೀವಿ. ಅವತ್ತಿನ ಮಾತು ನೋಡಿ ಎಷ್ಟು ವರ್ಷ ನಡೀತಾ ಇದೆ. ಹಾಗಾಗಿ ಒಂದು ಪ್ಲಾನ್ ಇವತ್ತೇನು ಸೈನು ಇನ್ನು ಹತ್ತು ವರ್ಷಕ್ಕೆ ಅದು ಪರಿಣಾಮ ಬೀರುತ್ತೆ. ಅಲ್ಲಿವರೆಗೆ ನಮ್ಗೆ ಗೊತ್ತಾಗಲ್ಲ. ನಾವು ಇವತ್ತಿಂದ ಇವತ್ತೇ ಆಗ್ಬೇಕು ಅಂತೀವಿ. ಅವ್ರು ಯೋಚನೆ ಮಾಡೋದು ನಮ್ಮನ್ನ ಹತ್ತು ವರ್ಷ ಇಪ್ಪತ್ತು ವರ್ಷದ ಮುಂದಕ್ಕೆ ಯೋಚನೆ ಮಾಡೋದು. ಜೊತೆಗೆ ಈ ದೇಶದ ಭೂಮಿ ಬೇಕು ಅವ್ರಿಗೆ. ಅಷ್ಟು ವರ್ಷದಿಂದ ಆಟ ಆಡ್ತಾರೆ ಎಲ್ಲರೂ, ಆದ್ರೆ ನಾವು ಭೂಮಿನ ಕಿತ್ಕೊಳಕ್ ಆಗಿಲ್ಲ. ಆದ್ರೆ ಈಗ ಭೂಮಿಗೆ ಬ್ರಿಟಿಷರು ಬಂದ್ರು, ಭೂಮಿಗೆ ಕೈ ಹಾಕಿರ್ಲಿಲ್ಲ ಅವರು. ಈಗ ಎಲ್ಲ ಕೈ ಹಾಕ್ತಿದ್ರು ಹೇಳಿ? ಭೂಮಿಗೆ ಕೈ ಹಾಕ್ತಾರೆ. ಒಂದ್ಸತಿ ಭೂಮಿ ಕೊಟ್ರೆ ತೀರ್ಥ ಏನು ಮಾಡಕ್ಕಾಗಲ್ಲ ನಾವು. ಅವ್ರು ಬ್ರಿಟಿಷ್ ಅಷ್ಟು ವರ್ಷ ಯಾರು ಆಳಿದ್ರು, ಆದ್ರೂ ನಾವು ಭೂಮಿ ನಂಬ್ಕೊಂಡು ತಂಟೆಗೆ ಬಂದಿಲ್ಲ, ನಮ್ಮ ಪಾಡ ನಾವು ಉಂಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಯ್ತಾ ಇದ್ವಿ. ಆದ್ರೆ ಈಗ ಹಾಕಿರೋ ಕೈಗಳು ದಾರಿಲಿ ಬದ್ಬತ್ತ ಹೇಳೋರು ಯಾರ್ಯಾರು ಜಮೀನ್ ತಗೊಂಡ್ರೆ ಅಂತ. ಇದು ನಮ್ ನಮ್ಮವರೇ, ಯಾರೋ ಬೆಂಗಳೂರವ ಮೈಸೂರವ ಕೇರಳದ ತಗೊಂಡ. ಆದ್ರೆ ಎಂ ಎನ್ ಸಿ ಕಂಪ್ನಿಯವ್ರು ಬರ್ತಾರೆ. ಯಾಕೆ ಅಲ್ಲಿ ಅಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಅಲ್ಲಿ ಯಾಕೆ ಸಬ್ಸಿಡಿ? ಅಲ್ಲಿ ಒಬ್ಬೊಬ್ಬ ಹತ್ತು ಸಾವಿರ ಎಕರೆ ಇಪ್ಪತ್ತು ಸಾವಿರ ಎಕರೆ ಮಾಡ್ತಾರೆ ಅಮೆರಿಕ ಬೇರೆ ಬೇರೆ ಕಡೆ. ನಮ್ಮಲ್ಲಿ ಎಷ್ಟು ಎಷ್ಟಿದೆ ಎಕರೆ ಒಬ್ಬನಿಗೆ? ಏಳು ಎಕರೆ, ಮೂರು ಎಕರೆ, ಒಂದ್ ಎಕರೆ ಇದೆ ನಮ್ಮ ಇಡೀ ದೇಶದ ಪರಿಸ್ಥಿತಿ. ನೀವು ಭೂಮಿ ಕೊಡಲ್ಲ, ಇಷ್ಟೆಲ್ಲ ಕಷ್ಟ ಕೊಡಲ್ಲ, ಆಗ ಕೊಡಂಗ್ ಮಾಡ್ತಾವ್ರೆ. ನಾವೇ ಭೂಮಿನ ಎಲ್ಲರೂ ಯಾಕೆ ಕೊಡ್ತಾ ಇದ್ರಿ ಹೇಳಿ? ಅಲ್ಲಿ ನಾವೇ ಕೊಡಬೇಕು. ಕೊಡ್ಬೇಕಾದ್ರೆ ಹಾಲ್ಗೆ ಸೈನ್ ಹಾಕಿದ್ರೆ ಏನಾಯ್ತಲ್ಲಿ? ಹಾಲಿನ ರೇಟ್ ಬಿದ್ದೋಯ್ತದೆ. ಕೆ ಪಿ ಟಿ ಸಿ ಎಲ್ಗೆ ಮೀಟರ್ ಹಾಕ್ತಾರೆ, ಬ್ಯಾಂಕ್ಲಿ ಸಾಲ ಕೊಡಲ್ಲ, ಬೀಜ ಯಾರೋ ಕೊಡ್ಬೇಕು. ಈಗ ನೀವು ಸೂರ್ಯಕಾಂತಿ ಬೆಳಬೇಕು ಅಂದ್ರೆ ಎಲ್ಲಿದ್ದು ಸೂರ್ಯಕಾಂತಿ? ಭತ್ತ ಎಲ್ಲಿದ್ದು? ಟೊಮೊಟೊ ಹಣ್ಣು ಎಲ್ಲಿದ್ದು? ಎಲ್ಲ ಅಂತ ನಮ್ತ ಏನು ಇಲ್ಲ, ಎಲ್ಲ ಕಿತ್ಕೊಂಡ್ರ ಈಗ ಅವರೆಲ್ಲ ಕೊಡ್ತಾರೆ. ಏನಾಯ್ತು ನಮ್ಗೆ? ಸಾಲ ಜಾಸ್ತಿ ಆಯ್ತು, ವ್ಯವಸಾಯದ ಖರ್ಚು ಜಾಸ್ತಿ ಆಯ್ತದೆ. ಮಾರ್ಕೆಟ್ಗೆ ಹೋದಾಗ ರೇಟ್ ಬಿದ್ದೋಯ್ತದೆ. ಎಷ್ಟು ದಿನ ಬೆಳೆದ್ರಿ ನೀವು? ಆ ಆಮೇಲೆ ಬ್ಯಾಂಕ್ ಈಗ ಬಿ ಈಗ ಯಾರೋ ಸಾಲ ಕೊಡ್ಬೇಕು.